ಹತ್ತು ದಿನಗಳ ಕಾಲ ಆಚರಿಸಲ್ಪಡುವಂತಹ ದಸರಾ ಮಹೋತ್ಸವವು ತನ್ನದೇ ಆದ ಧಾರ್ಮಿಕ, ಪುರಾಣ, ಐತಿಹಾಸಿಕ ಮಹತ್ವವನ್ನು ಹೊಂದಿರುವಂತಹ ಹಬ್ಬವಾಗಿದೆ. ದಸರಾ ಹಬ್ಬವನ್ನು ಆಯಾ ಪ್ರಾಂತ್ಯಗಳಲ್ಲಿ ಇರುವಂತಹ ಧಾರ್ಮಿಕ ಸಂಪ್ರದಾಯಗಳ ಆಚರಣೆಗೆ ಅನುಗುಣವಾಗಿ ಆಚರಿಸುವಂಥದ್ದು ಆಯಾ ಪ್ರದೇಶದ ಭಕ್ತ ಬಾಂಧವರ ಸಂಸ್ಕಾರವಾಗಿದೆ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಕುಳಗಟ್ಟೆ ಗ್ರಾಮದಲ್ಲಿ ಸಮಸ್ತ ಭಕ್ತ ಬಾಂಧವರು ತಮ್ಮ ವೃತ್ತಿ ಬದುಕಿನ ಜೀವನದೊಂದಿಗೆ ತಮ್ಮನ್ನು ತಾವು ಅವಲಂಬಿಸಿಕೊಂಡಿರುವಂತಹ ವಾಹನಗಳೆಲ್ಲವುಗಳನ್ನು ತಮ್ಮ ಮನೆಯ ಅಂಗಳಗಳಲ್ಲಿ ಹಾಗೂ ಶೋರೂಮ್ಗಳಲ್ಲಿ ಸ್ವಚ್ಛಪಡಿಸಿಕೊಳ್ಳುವ ಮೂಲಕ ತಮ್ಮ ಮನೆಯ ಮುಂಭಾಗದಲ್ಲಿ ವಿಶೇಷ ಅಲಂಕಾರದ ಪೂಜಾ ಕೈಂಕರ್ಯವನ್ನು ನೆರವೇರಿಸುವ ಮೂಲಕ ತಮ್ಮ ಗೃಹ ಬಳಕೆ ಹಾಗೂ ತಮ್ಮ ದೈನಂದಿನ ಕೃಷಿ ಹಾಗೂ ಮತ್ತಿತರೆ ಜೀವನ ಶೈಲಿಗೆ ಅವಲಂಬನೆ ಮಾಡಿಕೊಂಡಿರುವಂತಹ ವಾಹನಗಳೆಲ್ಲವುಗಳನ್ನು ಗ್ರಾಮದಲ್ಲಿ ಪ್ರತಿಷ್ಠಾಪನೆಗೊಂಡಿರುವಂತಹ ದೇವಸ್ಥಾನಗಳಿಗೆ ತಂದು ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿಸಿಕೊಳ್ಳುವ ಮೂಲಕ ಗ್ರಾಮದೇವರ ಕೃಪಾಶೀರ್ವಾದವನ್ನು ವರ್ಷಕ್ಕೊಮ್ಮೆ ಪಡೆಯುವಂಥದ್ದು ಇಲ್ಲಿನ ಸಂಪ್ರದಾಯವಾಗಿದೆ. ಆ ಪ್ರಕಾರವಾಗಿ ಗ್ರಾಮದ ಸಮಸ್ತ ಭಕ್ತ ಬಾಂಧವರು ತಮ್ಮ ತಮ್ಮ ವಾಹನಗಳನ್ನು ಪರಿವಾರ ಸಹಿತರಾಗಿ ದೇವಸ್ಥಾನದ ಆವರಣಕ್ಕೆ ಆಗಮಿಸಿ ಪೂಜೆಯನ್ನು ಸಮರ್ಪಿಸುವ ಮೂಲಕ ಅರ್ಚಕರಿಂದ ತಮ್ಮ ತಮ್ಮ ವಾಹನಗಳಿಗೆ ಪೂಜೆಯನ್ನು ಮಾಡಿಸಿಕೊಳ್ಳುವ ಮೂಲಕ ಭಗವಂತನ ಸನ್ನಿಧಾನದಲ್ಲಿ ಕೃತಾರ್ಥರಾದೆವೆಂಬ ಭಾವನೆಯನ್ನು ಆಯುಧ ಪೂಜೆಯ ಮಹಾನವಮಿ ಎಂದು ಸಮರ್ಪಿಸಿದ್ದು ವಿಶೇಷವಾಗಿ ಕಾಣಬಂದಿತ್ತು. ಗ್ರಾಮದ ಪ್ರತಿಯೊಂದು ದೇವಸ್ಥಾನಗಳ ಅಂಗಳಗಳಲ್ಲಿ ವಾಹನ ದಟ್ಟಣೆ ಕಾಣಬಂದಿದ್ದು ಆಯುಧ ಪೂಜೆ ಮಹಾನವಮಿಯ ದಿನದ ವಿಶೇಷವಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ನ ಮೂಲಕ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರಗಳು.